ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನಂತ ನಿಮ್ಗೆ ಹೇಳ್ತೀನಿ ರೀ ಫ್ರೆಂಡ್ಸ. ಇದಕ್ಕೂ ಮುಂಚೆ ಈ ವಿಡಿಯೋನ ಯಾರೆಲ್ಲ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ. 2 ದಿನ ವಿಡಿಯೋ ಹಾಕೋಕ್ಕಾಗಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಕೆಲಸದ ಬ್ಯುಸಿಯಲ್ಲಿದ್ರಿ, ಹಂಗೆ ವಿಡಿಯೋನೂ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಹಾಕಿಲ್ಲ ನೋಡ್ರಿ ಫ್ರೆಂಡ್ಸ. ಇವತ್ತು ಯಾಕಪ್ಪ ಅಂತಂದ್ರೆ ನಿನ್ನೆ ಬ್ಯಾಲೆನ್ಸ್ ಖಾಲಿಯಾಗಿತ್ತು, ಹಾಗಾಗಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿಲ್ರಿ ಫ್ರೆಂಡ್ಸ. ಪ್ಲೀಸ್ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ಮಾತು ಏನಪ್ಪ ಅಂತಂದ್ರೆ, ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತೀರ ಮತ್ತು ಯಾರಿಗೆಲ್ಲ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಮಾಹಿತಿ ಇರಲ್ಲ, ನನಗೆ ಗೊತ್ತಿರೋಷ್ಟು ನಾನು ಹೇಳಕ್ಕೆ ಟ್ರೈ ಮಾಡಕತ್ತೀನಿ ರೀ ಈ ವಿಡಿಯೋದಾಗ. ಏನಪ್ಪ ಅಂತಂದ್ರೆ, ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋದು ಹೆಂಗೆ, 1000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋದು ಹೆಂಗೆ ಅಂತ ಇದ್ರ ಬಗ್ಗೆ ಮಾಹಿತಿನ ನಿಮಗೆ ಕೊಡ್ತೀನಿ ರೀ ಫ್ರೆಂಡ್ಸ ನಾನು. ಏನಪ್ಪ ಅಂತಂದ್ರೆ, ನಾವು ಸಬ್ಸ್ಕ್ರೈಬ್ ಮಾಡೋದು ಕಷ್ಟ ಅಂತ ಏನಿಲ್ಲ ರೀ ಫ್ರೆಂಡ್ಸ. ಸಬ್ಸ್ಕ್ರೈಬ್ ತಾನಾಗೆ ಆಗುತ್ತೆ, ಆದರೆ ವಾಚ್ ಅವರ್ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ. ಸಬ್ಸ್ಕ್ರೈಬರ್ ಹೆಂಗೆ ಕಂಪ್ಲೀಟ್ ಮಾಡ್ಬೇಕಂತಂದ್ರೆ, ನಾವು ಶಾರ್ಟ್ ವಿಡಿಯೋನ ಚೆನ್ನಾಗಿ ಚೆನ್ನಾಗಿ ಅಪ್ಲೋಡ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ. ಅದರಿಂದನೇ ನಮ್ಗೆ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ನಾವು ಮಾಡ್ಕೋಬೋದು. ನಂದು 1000 ಸಬ್ಸ್ಕ್ರೈಬರು ನಾನು 1 ಮಂತಲ್ಲಿ ಮಾಡಿದ್ದೀನಿ ರೀ, ಖಾಲಿ 1 ಮಂತಲ್ಲಿ. ಎಲ್ರಿಗೂ ಸರ್ವಸಾಮಾನ್ಯವಾಗಿ ಕರ್ನಾಟಕ ಜನತೆಯ ಸಪೋರ್ಟ್ ಇದ್ದೇ ಇರ್ತದೆ ರೀ. ಚಿಕ್ಕ ಯೂಟ್ಯೂಬರ್ ಆಗಲಿ, ದೊಡ್ಡ ಯೂಟ್ಯೂಬರ್ ಆಗಲಿ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ರೀ ನಮ್ಮ ಕನ್ನಡ ಜನತೆನ. ಹಾಗಾಗಿ ಭಾಳ ಕಷ್ಟ ಅಂತ ಏನಿಲ್ಲ ನೋಡ್ರಿ. ಶಾರ್ಟ್ ವಿಡಿಯೋನ ನೀವು ಹಾಕ್ತಾ ಹೋಗಿ, ಡೈಲಿ ಹಾಕಿ, ಒಂದಾದರೂ ಹಾಕಿ, ಎರಡಾದರೂ ಹಾಕಿ, ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ನೀವು ಶಾರ್ಟ್ ವಿಡಿಯೋ ಮಾಡ್ತಾ ಹೋಗಿ ಮತ್ತು ಅಪ್ಲೋಡ್ ಮಾಡ್ತಾ ಹೋಗಿ ಫ್ರೆಂಡ್ಸ. ಇಷ್ಟು ಮಾಡಿದ್ರೆ ನೀವು 1000 ಸಬ್ಸ್ಕ್ರೈಬರು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ನಾನು ಹೇಳಿರೋ ರೀತಿ ನೀವು ಮಾಡಿ ನೋಡಿ. ನಾನು ಸುಳ್ಳು ಅನ್ಸಿದ್ರೆ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ನಾನು ಅದೇ ರೀತಿ ನಂದು ಈಗ 2360 ಇದೆ ಫ್ರೆಂಡ್ಸ. ನಾನು ಮೊನ್ನೆ ನೋಡಿದಾಗ 2340 ಇತ್ತು ರೀ ಫ್ರೆಂಡ್ಸ. ನಿನ್ನೆ ಅಚಾನಕ್ಕಾಗಿ ಈ ಟೈಮಲ್ಲಿ ನಾನು ನೋಡಿದ್ರಿ, ನೋಡಿದ್ರ 1360 ಆಗಿದೆ ಫ್ರೆಂಡ್ಸ. ಅಂದ್ರೆ ಒಂದೇ ದಿನದಲ್ಲಿ ನನಗೆ 20 ಸಬ್ಸ್ಕ್ರೈಬರ್ನ ನಾನು ಪಡೆದಿದ್ದೇನೆ ನೋಡಿರಿ ಫ್ರೆಂಡ್ಸ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟಿಂದ ನಾವು ವಿಡಿಯೋ ಮಾಡೋಕ್ಕೆ ಸಾಧ್ಯ, ನಾವು ಏನೇ ಒಂದು ಹಾಕೋಕ್ಕೂ ಸಾಧ್ಯ ರೀ. ಮತ್ತು ನಿಮ್ಮ ಒಂದು ಸಪೋರ್ಟಿಂದಲೇ ನಮ್ಗೆ ವಿಡಿಯೋ ಮಾಡಬೇಕು ಅನ್ನೋ ಒಂದು ಮನಸ್ಸು ಇರ್ತದೆ ನೋಡಿರಿ. ನಿಮ್ಮ ಒಂದು ಸಪೋರ್ಟ್ ಇಲ್ಲ ಅಂತಂದ್ರೆ ಯಾರಿಗೂ ವಿಡಿಯೋ ಮಾಡಿ ವೇಸ್ಟು, ಯಾಕೆ ಮಾಡಬೇಕು ಅಂತ ಕೆಲವೊಬ್ಬರು ಬಿಟ್ಟವ್ರು ಹಾರ್ರಿ. ಅಂಥವ್ರು ಹೇಳೋದು ನಾನು ಒಂದೇ ರೀ, ಇವತ್ತಿಲ್ಲ ಅಂದರೆ ನಾಳೆ ಸಪೋರ್ಟ್ ಇದ್ದೇ ಇರ್ತದೆ. ಕಂಟಿನ್ಯೂಯಸ್ ಆಗಿ ನೀವು ವಿಡಿಯೋ ಹಾಕ್ತಾ ಹೋಗಿ. ಏನಪ್ಪ ಅಂತಂದ್ರೆ ಯೂಟ್ಯೂಬ್ ಜರ್ನಿ ಫಸ್ಟಿಗೆ ಸ್ಟಾರ್ಟಿಂಗ್ ನಾವು ಇದು ಮಾಡಿದಾಗ ಯಾರೂ ಅಷ್ಟೊಂದು ಇದು ಮಾಡಲ್ರಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ಯಾರೂ ಅಷ್ಟೊಂದು ಏನಂತಾರ್ರಿ, ಸಪೋರ್ಟ್ ಇರಂಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಹೊಸದಾಗಿ ಮಾಡಿರ್ತೀವಿ, ಏನಂತ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಂಗಿಲ್ಲ ನೋಡ್ರಿ. ಹಾಗಾಗಿ ಫಸ್ಟಿಗೆ ಯಾರೆಲ್ಲ ವಿಡಿಯೋನ ಅಪ್ಲೋಡ್ ಮಾಡ್ತೀರ, ನನಗೆ ವ್ಯೂವರ್ಸ್ ಬಂದಿಲ್ಲ, ನನಗೆ ಸಪೋರ್ಟ್ ಇಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ಕಂಟಿನ್ಯೂಯಸ್ ಆಗಿ ಹಾಗೆ ಹಾಕ್ತಾ ಹೋಗ್ರಿ ಫ್ರೆಂಡ್ಸ. ಇವತ್ತಲ್ಲ ನಾಳೆ ಒಂದಲ್ಲ ಒಂದು ದಿವಸ ಗೆಲುವು ಸಿಕ್ಕೇ ಸಿಗಬೇಕು, ಸಿಗುತ್ತೆ ಫ್ರೆಂಡ್ಸ. ನಾವು ಛಲದಿಂದ, ನಾವು ಹಠದಿಂದ ದುಡಿದ್ರೆ ಯಾವುದು ಮೀರ್ಸೋದು ಯಾವುದು ಇಲ್ಲ ಫ್ರೆಂಡ್ಸ. ಹಾಗಾಗಿ ಕೇಳ್ಕೊತೀನಿ ರೀ, ಸಬ್ಸ್ಕ್ರೈಬರು ಕಂಪ್ಲೀಟು ಆದಷ್ಟು ಬೇಗ ಆಗ್ತಾರೆ. ಅದರ ವಾಚ್ ಅವರ್ ಕಂಪ್ಲೀಟ್ ಆಗೋದು ಸ್ವಲ್ಪ ಕಷ್ಟ ಫ್ರೆಂಡ್ಸ. ಅದನ್ನು ನಾವು ಡೈಲಿ ವಿಡಿಯೋನ ಹಾಕಿದ್ರೆ ಆಗ್ತಾವ್ರಿ. ಹಾಗಾಗಿ ಇಷ್ಟನ್ನು ತಿಳಿಸ್ಬೇಕಿತ್ತು, ಇಷ್ಟನ್ನು ಹೇಳಬೇಕಿತ್ತು, ಹೇಳಿ ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ತುಂಬ ಭಾಳ ಖುಷಿ ಆಗ್ತದೆ ರೀ. ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ನೋಡಿಬಿಟ್ಟು ಭಾಳ ಖುಷಿ ಆಗ್ತದೆ ರೀ. ಯಾಕಂದ್ರೆ ಇವತ್ತಿದೆ ಸಬ್ಸ್ಕ್ರೈಬರ್ ನಾಳೆ ಇರ್ತಾಯಿಲ್ಲ, ನಾಳೆ ಇದ್ದಿದ್ದು ನಾಡ್ದು ಇರ್ತಾಯಿಲ್ಲ. ಅಂದ್ರೆ ಇನ್ನೂ ಹೆಚ್ಚು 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 ಸಬ್ಸ್ಕ್ರೈಬರು ಬರ್ತಾಯಿದ್ದಾರೆ ರೀ. ಹೊಸ ಹೊಸ ಸಬ್ಸ್ಕ್ರೈಬರು ಬರಾಕತ್ತಾರ ರೀ. ಖುಷಿ ರೀ ಫ್ರೆಂಡ್ಸ. ಅವ್ರಿಗೆಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ. ಮತ್ತು ವಿಡಿಯೋನು ಸ್ಕಿಪ್ ಮಾಡದೆ ನೋಡಿ, ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಬೆಳೆಸಿ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗ್ತೀನಿ ರೀ ನಾಳೆ ಲಾಗಲ್ಲಿ. ಯಾರೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಮಾಡ್ಬೇಕಂತಿದ್ರೆ ಅವ್ರಿಗೊಂದು ಕಿವಿ ಮಾತು ಕೊಟ್ಟಿದ್ದೀನಿ. ನನಗೆ ಗೊತ್ತಿದ್ದಷ್ಟು ನಾನು ಹೇಳೀನಿ ರೀ ಫ್ರೆಂಡ್ಸ. ನೀವು ಶಾರ್ಟ್ ವಿಡಿಯೋ ದಿನ ಡೈಲಿ ಹಾಕ್ತಾ ಹೋಗ್ರಿ, ಅದು ಹೆಂಗೆ ಸಬ್ಸ್ಕ್ರೈಬರ್ ಬರಲ್ಲ ನೋಡಿರಿ ಫ್ರೆಂಡ್ಸ ನೀವು. ಬಾಯ್ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ಲಾಗ್ ಒಳಗೆ. ಅಲ್ಲಿವರೆಗೂ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. ಬಾಯ್.
ನೋಡಿ ಫ್ರೆಂಡ್ಸ, ಈ ಪುಟ್ಟ ಮಕ್ಕಳಿಗೆ ನೋಡಿದ್ರೆ ನಿಮ್ಗೆ ಏನು ನೆನಪು ಬರುತ್ತಾ ಅಂತ ಕಮೆಂಟಲ್ಲಿ ತಿಳಿಸ್ರಿ. ನನಗಂತೂ ನನ್ನ ಬಾಲ್ಯ ಜೀವನ ನೆನಪಾಯ್ತು ರೀ ಫ್ರೆಂಡ್ಸ. ನಾವು ನಮ್ಮ ಸ್ಕೂಲು ನಾವು ಓದಿದ್ದು ಸರ್ಕಾರಿ ಸ್ಕೂಲು, ನಮ್ಮೂರು ಗೌಡನಹಳ್ಳಿ ಶಾಲೆ ಸರ್ಕಾರಿ ಸ್ಕೂಲಲ್ಲಿ ನಾವು ಹಿರಿಯ ಪ್ರಾಥಮಿಕ ಶಾಲೆ ನಮ್ಮ ಸ್ಕೂಲ್ ಹೆಸರು. ಅಲ್ಲಿ ನಾವು ಓದಿದ್ದು ಫ್ರೆಂಡ್ಸ. ಒಂದನೇ ಹಿಡಿದು ಎಂಟನೇ ತನಕ ನೋಡಿರಿ. ಇವರು ಈ ಮಕ್ಕಳಿಗೆ ನೋಡಿದ್ರೆ ನಮ್ಮ ಬಾಲ್ಯದ ನೆನಪೇ ಆಗ್ತದೆ ರೀ. ಯಾಕಂತಂದ್ರೆ ನಾವು ಮನೆಯಲ್ಲಿ ಜಲ್ದಿ ಎಲ್ಲ ರೆಡಿ ಆಗಿಬಿಟ್ಟು ತಿಂಡಿ ಮಾಡಿ ನಾವು ಇಷ್ಟು ಬೇಗ ಹೋಗ್ತಿದ್ವಂದ್ರೆ ಈ 8 ಗಂಟೆಗೆ ನಮ್ಮದು ಸ್ಕೂಲು, 10 ಗಂಟೆ ರೀ. ನಾವು ಹೋಗೋದು 8 ಗಂಟೆಗೆ ಹೋಗ್ತಿದ್ದೇವೆ ರೀ. ಯಾಕಂತಂದ್ರೆ ಅಲ್ಲಿ ಈ ಥರ ಆಟ ಆಡೋಕೆ ಹೋಗ್ತಿದ್ದೇವೆ ನೋಡಿರಿ. ಈ ಮಕ್ಕಳು ಇಷ್ಟೊತ್ತವರೆಗೂ ಆಟ ಆಡಿಬಿಟ್ಟು ಈಗ ಮೇಡಮ್ ಅವರು ಬಂದಾರ್ರಿ, ಕರಿಲತ್ತಾರ್ರಿ ಒಳಗೆ ಹೋಗಂತ. ಅದಕ್ಕೆ ಬ್ಯಾಗ್ ತೊಗೊಂಡು ಹೋಗಕತ್ತಾರ ನೋಡ್ರಿ. ನೋಡ್ಬೋದ್ರಿ, ಈ ಮಕ್ಳಿಗೆ ನೋಡಿದ್ರೆ ಎಷ್ಟು ಖುಷಿ ಆಗ್ತದ ಮತ್ತು ಅಷ್ಟೇ ನೋವು ಆಗ್ತದೆ ರೀ, ದುಃಖನೂ ಆಗ್ತದೆ. ಯಾಕಂದ್ರೆ ನಮ್ಮದು ಒಂದು ಕಾಲದಲ್ಲಿ ನಾವು ಒಂಥರ ಹೀಗೆ ಜೀವನ ಮಾಡ್ತಿದ್ವಲ್ಲಪ್ಪ, ಈ ಥರನೇ ಏನು ಬಿದ್ರೆ ದೇಹಕ್ಕಷ್ಟೇ ಗಾಯ ಆಗ್ತಿತ್ತು, ಅದರ ಮನಸ್ಸಿಗೆ ಆಗ್ತಾ ಇರಲಿಲ್ಲ. ಯಾವುದೇ ಒಂದು ನಿಷ್ಕಲ್ಮಶವಾದ ಮನಸ್ಸು ಫ್ರೆಂಡ್ಸ ಇವ್ರದ್ದು, ಈ ಮಕ್ಕಳದು. ಯಾಕಂತಂದ್ರೆ ಯಾವುದು ಚಿಂತೆ ಇರಲ್ಲ, ಏನೂ ಇರಲ್ಲ. ಅಪ್ಪ ಅಮ್ಮನ ಪ್ರೀತಿ ಎಲ್ಲನೂ ಪಡ್ಕೊಂಡು ಈ ರೀತಿ ಸಂತೋಷವಾಗಿ, ಎಷ್ಟು ಸಂತೋಷವಾಗಿ ಆಟ ಆಡ್ತಾ ಇದ್ದಾರೆ ಮಕ್ಕಳು ನೋಡಿದ್ರೆ ಅಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಕ್ಯೂಟ್ ಆಗಿದೆ ನೋಡ್ರಿ ಇವೆರಡು ಹುಡುಗಿಯರು. ನಾವು ಇದೇ ರೀತಿ 8 ಗಂಟೆಗೆ ಸ್ಕೂಲಿಗೆ ಹೋಗ್ಬಿಟ್ಟು ಅಂದ್ರೆ 2 ಅವರು ನಾವು ಆಟ ಆಡ್ತಿದ್ದೇವೆ ನೋಡ್ರಿ ಸ್ಕೂಲಾಗ. ಸರ್ಗಳವರು ಬರತನ. ಆಮೇಲೆ ನಾವು ಗ್ರೌಂಡಲ್ಲಿ ಬಿದ್ದಿರುವಂಥ ಕಾಗದ, ಪೇಪರು ಏನೇನು ಇರ್ತದ್ರಿ ಅದೆಲ್ಲ ಎತ್ತಕ್ಕೆ ಹಚ್ತಿರು. ಅವೆಲ್ಲ ಎತ್ಬಿಟ್ಟು ಪ್ರಾರ್ಥನೆ ಮಾಡಿ ಆಮೇಲೆ ಸ್ಕೂಲ್ ಒಳಗೆ ಹೋಗ್ತಿದ್ದೆ ನೋಡ್ರಿ. ನಂಗೆ ಇವತ್ತು ಅದೇ ಫೀಲೇ ಆಯ್ತು ರೀ. ನಂದು ಒಂದು ಬಾಲ್ಯದ ನೆನಪಾಯ್ತು ಅಂತ ಹೇಳ್ಬೋದು ರೀ. ಮತ್ತು ನಾನೀಗ ಮನೆಗೆ ನಡ್ತೀನಿ ನೋಡ್ರಿ. ಕಂಪನಿಯಿಂದ ಮನೆಗೆ ನಡ್ದೀನಿ ರೀ ಫ್ರೆಂಡ್ಸ. ಇವತ್ತು OT ಇತ್ತು ರೀ, ಹಾಗಾಗ್ಬಿಟ್ಟು ಟೈಮ್ ಬಂದು 7:30 ಆಯ್ತು ನೋಡಿರಿ ಫ್ರೆಂಡ್ಸ. ಹಾಗಾಗಿ ಲೇಟ್ ಆಯಿತು. ಇಲ್ಲ ಅಂತಂದ್ರೆ ಡ್ಯೂಟಿ ಮಾಡಿದ್ರೆ ಖಾಲಿ ನಾನು 6:30ಗೆ ಅಲ್ಲಿ ಮನೇಲಿ ಇರ್ತೀನಿ ರೀ ಫ್ರೆಂಡ್ಸ. ಇವತ್ತು 7:30ಗೆ ಮನೆಗೆ ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ನಿನ್ನೆ ವಿಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಿದ್ರಿ, ಅದು ಇದರಲ್ಲಿ ನಾನು ಹಾಕಿ ನೋಡಿರಿ, ಹಾಕಿಬಿಟ್ಟು ಇದು ಮಾಡೀನಿ ರೀ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಬಾಯ್.